ಈ ಹೊತ್ತಿನಲ್ಲಿ ಹಿಂದೆಂದಿಗಿಂತಲೂ ಕೂಡ ಬ್ರಾಹ್ಮಣರು ಒಗ್ಗೂಡುವ ಅವಶ್ಯಕತೆ ಇದೆ.
ನಮ್ಮ ಸಮುದಾಯಕ್ಕೆ ಒಂದು ಸದೃಢತೆ, ಸ್ವಾವಲಂಬನೆ, ಸಂಘಟನೆಗೆ ಒಂದು ದೊಡ್ಡ ಸಂದೇಶ ನಾವು ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ.
ಈ ಒಂದು ಸಮಾಜಕ್ಕಾಗಿ ನಮ್ಮೆಲ್ರಿಗೂ ಬರುವಂತಹ ಮುಂದಿನ ಪೀಳಿಗೆಗೂ ನಾವೊಂದು ಆದರ್ಶವಾಗಿರಲಿ.
ಈ ಸಮ್ಮೇಳನಕ್ಕೆ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ವಿಪ್ರಬಂಧುಗಳು ಈ ಸಮಾಜದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಸುವರ್ಣ ಸಂಭ್ರಮಕ್ಕೆ ತುಮಕೂರು ಜಿಲ್ಲೆಯಿಂದ ನಮ್ಗಾದಷ್ಟು ಸಹ ನಾವು ಸಹಕಾರ ಕೊಟ್ಟು.
ದಕ್ಷಿಣ ಕನ್ನಡ ಉಡುಪಿಯಿಂದ ಎಲ್ಲರೂ ಬರಬೇಕು. ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಜಿಲ್ಲೆಯಿಂದ ಎಲ್ಲರೂ ಬರಬೇಕಾಗಿ ನನ್ನ ವಿನಂತಿ.
ಎಷ್ಟೋ ಜನ ಮಹಾನುಭಾವರು ಐವತ್ತು ವರ್ಷಗಳಿಂದ ಈ ಒಂದು ಸಭೆಗೆ ತಮ್ಮ ತನು ಮನ ಧನ ಎಲ್ಲವನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಈ ಹೊತ್ತಿನಲ್ಲಿ ಹಿಂದೆಂದಿಗಿಂತಲೂ ಕೂಡ ಬ್ರಾಹ್ಮಣರು ಒಗ್ಗೂಡುವ ಅವಶ್ಯಕತೆ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಈಗ ಜಾತಿ ಗಣತಿ ಆಗಬೇಕು, ಮತ್ತೊಂದು ಆಗಬೇಕು, ಇನ್ನೊಂದು ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಬ್ರಾಹ್ಮಣರಿಗೆ ಯಾವ ಒಂದು ರಿಸರ್ವೇಷನ್ನು ಇಲ್ಲ, ಮತ್ತೊಂದು ಇಲ್ಲ. ಈ ನಿಟ್ಟಿನಲ್ಲಿ ಬ್ರಾಹ್ಮಣರಿಗೆ ಬ್ರಾಹ್ಮಣರೇ ಬಲ ತುಂಬಬೇಕು ಅಂತ ಒಂದು ಪರಿಸ್ಥಿತಿ ಇದೆ. ಆದ್ದರಿಂದ ಹಿಂದೆಂದಿಗಿಂತಲೂ ಬ್ರಾಹ್ಮಣರು ಒಗ್ಗೂಡುವುದು ಅಗತ್ಯವಿದೆ. ಮತ್ತು ಬ್ರಾಹ್ಮಣರು ಮೊದಲಿನಿಂದಲೂ ಕೂಡ ಸರ್ವೇ ಜನ ಸುಖಿನೇ ಭವಂತು ಅಂತ ಹೇಳ್ತಕ್ಕಂಥ ಒಂದು ಮನೋಭಾವ ಇಟ್ಕೊಂಡವರು. ಬ್ರಾಹ್ಮಣರೆಲ್ಲರೂ ಈ ನಮ್ಮ ಒಗ್ಗೂಡುವಿಕೆ ಯಾವುದೋ ಒಂದು ಜಾತಿಯ ಮೇಲೆ ಪ್ರಹಾರ ಮಾಡಲಿಕ್ಕಾಗಿ ಅಲ್ಲ, ನಮ್ಮ ಈ ಒಂದು ಒಗ್ಗೂಡುವಿಕೆ ಎಲ್ಲರೊಡನೆ ಸಹಬಾಳ್ವೆಯಿಂದ ಇದ್ದು, ಎಲ್ಲರೊಡನೆ ಸಹಕಾರದಿಂದ ಇದ್ದು, ನಾವು ಸಮಾಜವನ್ನು ಕಟ್ಟುವುದಕ್ಕಾಗಿ, ನಮ್ಮ ದೃಢ ರಾಷ್ಟ್ರ ಸಂಕಲ್ಪಗಳನ್ನು ಮುನ್ನಡೆಸುವುದಕ್ಕಾಗಿ, ಸಂಕಲ್ಪಗಳೊಂದಿಗೆ ಮುನ್ನಡೆಸುವುದಕ್ಕಾಗಿ ಅಂತ ಹೇಳ್ತಾ ಪ್ರತಿಯೊಬ್ಬರೂ ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವಿಪ್ರರು ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿ ಸಮಾರಂಭವನ್ನು ಯಶಸ್ವಿಯಾಗಿಗೊಳಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇದು ನಿಮ್ಮ ಸಮಾರಂಭ, ನೀವೆಲ್ಲರೂ ಬನ್ನಿ, ನಿಮ್ಮವರನ್ನು ಕರೆತನ್ನಿ.
ನ ಭೂತೋ ನ ಭವಿಷ್ಯತಿ ಅಂತ ಐವತ್ತು ವರ್ಷಗಳು ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ನಡೀತಾ ಇದೆ ಅಂದರೆ ಅದಕ್ಕಿಂತ ದೊಡ್ಡ ವಿಷಯವಾದ ಇನ್ಯಾವುದೂ ಇಲ್ಲ. ಹೀಗಾಗಿ ಇದಕ್ಕಾಗಿ ಶ್ರಮ ಪಟ್ಟಂಥವರು ಸಾವಿರಾರು ಜನ, ಅವ್ರನ್ನೆಲ್ಲ ನಾವು ಜ್ಞಾಪಿಸ್ಕೋಬೇಕು ಇವತ್ತಿನ ದಿವಸ. ಮಾಸ್ಟರ್ ಹಿರಣ್ಣಯ್ಯನವರಾಗಿರ್ಬೋದು, ಅಥವಾ ಕೃಷ್ಣ ಅವರಾಗಿರ್ಬೋದು, ಅಥವಾ ಬಿ ಎನ್ ವಿ ಸುಬ್ರಹ್ಮಣ್ಯಂ ಆಗಿರ್ಬೋದು, ಅವ್ರು ಹಾಕಿದಂತಹ ಒಂದು ಸಣ್ಣ ಒಂದು ಬೀಜ ಇವತ್ತಿನ ದಿವಸ ಐವತ್ತು ವರ್ಷಗಳದ್ದು ಬೆಳ್ಕೊಂಡ್ ಬಂದಿದೆ ಅಂತಂದರೆ ಇದು ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜೀವನಕ್ಕೆ ಮಂಕುತಿಮ್ಮ ಅಂದಂತೆ ನಮ್ಮ ಈ ಒಂದು ಸಂಸ್ಥೆ ಜಿಲ್ಲಾ BRAHMANA SABE ಆಗಿರ್ಬೋದು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಆಗಿರ್ಬೋದು, ಇಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇರೋ ಅಂಥವ್ರು ಎಲ್ಲ ನಿಸ್ವಾರ್ಥವಾಗಿ ಅವರವರ ಒಂದು ಪರಿಶ್ರಮದಿಂದ ಮೇಲ್ ಬಂದವರು, ಯಾರು ಯಾರಿಗೂ ಸಪೋರ್ಟ್ ಮಾಡ್ದಂಥವ್ರು ಅಲ್ಲದೆ ಈ ಒಂದು ಸಮಾಜಕ್ಕಾಗಿ ನಮ್ಮೆಲ್ರಿಗೂ ಬರುವಂತಹ ಮುಂದಿನ ಪೀಳಿಗೆಗೂ ನಾವೊಂದು ಆದರ್ಶವಾಗಿರಲಿ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಧ್ಯೇಯವನ್ನು ಇಟ್ಕೊಂಡಿರುವಂತಹ ಬ್ರಾಹ್ಮಣರು. ಹಾಗಾಗಿ ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಈಗ ಐವತ್ತು ವರ್ಷಗಳ ಒಂದು ನಡೆದು ಬಂದ ದಾರಿನ ಈಗ ASHOK HARANAHALLI ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮನ ಏರ್ಪಾಟು ಮಾಡ್ಕೊಂಡಿದ್ದಾರೆ. ಇದು ಈ ಸಮ್ಮೇಳನಕ್ಕೆ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ವಿಪ್ರಬಂಧುಗಳು ಈ ಸಮಾಜದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಇದನ್ನು ಯಶಸ್ವಿ ಮಾಡಿಕೊಡ್ಬೇಕು. ಹಾಗೂ ನಮ್ಮ ಸಮಾಜದ ಒಂದು ಒಗ್ಗಟ್ಟನ್ನು ಈ ವೇದಿಕೆಯಲ್ಲಿ ಪ್ರಸ್ತ ಪ್ರದರ್ಶನ ಹೇಳೋದಕ್ಕೆ ಒಂದು ಉತ್ತಮ ಒಂದು ವೇದಿಕೆಯನ್ನು ಒಂದು ಸಿದ್ಧಪಡಿಸಿದ್ದಾರೆ. ಅದನ್ನು ನಾವುಗಳು ಬ್ರಾಹ್ಮಣರಾಗಿ ನಾವು ಬಳಸ್ಕೋಬೇಕು ಅಂತ ಹೇಳಿ ನಾವು ರಾಜ್ಯದ ಜನತೆಗೆ ಕರೆ ಕೊಡ್ತಾ ಇದ್ದೀನಿ.
ನಮ್ಮ ಬ್ರಾಹ್ಮಣ ಸಮಾಜ ಇಷ್ಟು ವರ್ಷ ಏನು ಸಾಧನೆ ಮಾಡಿಲ್ಲ ಅನ್ಕೋತೀವಿ, ಆದರೂ ಸುಮಾರು ಸಾಧನೆ ಮಾಡಿದ್ದಾರೆ. ಅಷ್ಟೆಲ್ಲ ಮಾಡ್ದಲೇ ಈ ಥರ ಎಲ್ಲ ಇರೋಕ್ಕಾಗಲ್ಲ ಅಂತ ನಮ್ಗೆ ಇವಾಗ ಅನ್ನಿಸ್ತಾ ಇದೆ. ನಾನು ಈಗ ಸುಮಾ ಸುಮಾರು ಮೂರು ವರ್ಷ ಆಯಿತು ಇಲ್ಲಿ ಇ ಸಿ ಮೆಂಬರಾಗಿ ASHOK HARANAHALLI ಅವರು ಬಂದಾಗ ನಾನು ತಗೊಂಡ್ರು ನನ್ನ. ನನಗೆ ಅವ್ರ ಜೊತೆ ಈ ಮೂರು ವರ್ಷ ನಾನು ಕೆಲಸ ಮಾಡಿದ್ದೀನಿ ಅಂತಲೇ ಖುಷಿ ಆಗುತ್ತೆ. ಯಾಕೆಂದರೆ ಅಂಥ ಅವಕಾಶ ನನಗೆ ಸಿಕ್ತಲ್ಲ ಅಂತ ನಾನು ಅದಕ್ಕೆ ಖುಷಿ ಪಡ್ತಾಯಿದ್ದೀನಿ. ಮತ್ತು ಸುವರ್ಣ ಸಂಭ್ರಮಕ್ಕೆ ತುಮಕೂರು ಜಿಲ್ಲೆಯಿಂದ ನಮ್ಗೆ ಆದಷ್ಟು ಸಹ ನಾವು ಸಹಕಾರ ಕೊಟ್ಟು ನಾವು ಸರ್ಗೆ ಎಲ್ಲ ರೀತಿ ಸಹಕಾರ ಕೊಡ್ತೀವಿ. ತುಂಬ ಚೆನ್ನಾಗಾಗತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ ನಮಗೆ. ಹಾಗಾಗಿ ಎಲ್ಲರೂ ಸಹಕಾರ ಕೊಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನಮ್ಮ ಆದರಣೀಯ ಅಧ್ಯಕ್ಷರ ನಾಯಕತ್ವದಲ್ಲಿ ಹಾಗೂ ನಮ್ಮ ಜಯನಗರ ವಿಧಾನಸಭಾ ಕ್ಷೇತ್ರದ ಪ್ರತಿನಿಧಿ ಜನಪ್ರತಿನಿಧಿಯಾಗಿರ್ತಕ್ಕಂಥ ರಾಮಮೂರ್ತಿಗಳ ಸಹಕಾರದಿಂದ ತುಂಬ ಅದ್ಧೂರಿಯಾಗಿ ನಡೀತಕ್ಕಂಥ ಎಲ್ಲ ಸೂಚನೆಗಳು, ವಿಶ್ವಾಸಗಳು ಕಾಣಿಸ್ತಾ ಇದೆ. ಇದರಿಂದ ನಮ್ಮ ಸಮುದಾಯಕ್ಕೆ ಒಂದು ಸದೃಢತೆ, ಸ್ವಾವಲಂಬನೆ, ಸಂಘಟನೆಗೆ ಒಂದು ದೊಡ್ಡ ಸಂದೇಶ ನಾವು ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ಕೊಡ್ತಕ್ಕಂಥ ಎಲ್ಲ ಅವಕಾಶಗಳು, ಎಲ್ಲ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇವೆ. ಇದಕ್ಕೆ ನಮ್ಮ ಎಲ್ಲ VIPRA ಬಾಂಧವರು ಸಹಕಾರ ಕೊಡಬೇಕು ಅಂತ ನಮ್ಮ ವಿನಯಪೂರ್ವಕ, ಹೃದಯಪೂರ್ವಕ ನಮನಗಳು.
ಈ ಜನವರಿ ತಿಂಗಳಲ್ಲಿ ಹದಿನೇಳು ಹದಿನೆಂಟು ನಡೆಯುವ ನಮ್ಮ ಐವತ್ತನೇ ಸುವರ್ಣ ಮಹೋತ್ಸವಕ್ಕೆ ತಾವೆಲ್ಲರೂ ಬಂದು ಕೈ ಕೆಲಸ ಮಾಡಬೇಕು. ಇದು ನಮ್ಮದೇ ಮಹಾಸಭಾದ ಕೆಲಸ, ಎಲ್ಲರೂ ಬರಬೇಕಂತ ನಾವು ವಿನಂತಿ, ಕಳಕಳಿ ವಿನಂತಿ. ದಕ್ಷಿಣ ಕನ್ನಡ ಉಡುಪಿಯಿಂದ ಎಲ್ಲರೂ ಬರಬೇಕು, ಉಡುಪಿ ಜಿಲ್ಲೆ ಮತ್ತು ಮಂಗಳೂರು ಜಿಲ್ಲೆಯಿಂದ ಎಲ್ಲರೂ ಬರಬೇಕಾಗಿ ನನ್ನ ವಿನಂತಿ.